ಹೇಳುವಾರ ಕೇಳ ಮುತ್ಯ.
ಯಪ್ಪ, ಇದ್ದೊಬ್ಬ ಮೊಮ್ಮಗ ಅಂತೇಳಿ ನಾ ಪ್ರೀತಿಲಿಂದ ಮೈ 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 ಬೆನ್ ಹಚ್ಕೊಂಡ್ ತಿರ್ಗ್ಲಾಕತ್ತೀನಿ ಮಗನೇ. ಬಿಟ್ಟು ಒಂದೇನೊಂದು.
ಇಲ್ಲ ಮುತ್ಯ, ನೋಡು ನೀನು ಹೊಲ ಕಳ್ಸಿದ್ದಲ್ಲ ಕಬ್ಬು ನೋಡ ಅಂತ ಹೇಳಿ.
ನೋಡ್ದಿ?
ಅವ ಮ್ಯಾಲಿನ ಮನಿ ನಿಂಗೆ ನಿಂಗೆ ಅದನಲ್ಲ ನಿಂಗೆ ಭೀಮ್ಯಾ ಅವ್ರಿಬ್ರು ಬಂದು ಬಾರಿ ಒಲ್ಲಿಕ್ಕೆ ಆ ಒಣದಾಗ ಮೊಸರು ಬಂದೈತಿ, ಕಿರ ಮೊಸರು ಬಂದೈತಿ ಹೊರ್ಕೊಂಡ್ ಬಂದಾರಪ್ಪ.
ಹ ಹ ಸಹಿಬೇಕತ್ತೆ ಮಗನೇ, ಮಸಳಿ ಬಾಯಾಗ ಹೋಗಿ.
ಪೊಲೀಸರು ಬಂದಾರ ಮೊಸರು ಹಿಡ್ಯಾಕ.
ಮತ್ ಯಾರಿಗೆ ಹಿಡ್ಕೊಂಡು ಹೋಗ್ತಾರ? ಜೈಲ್ನಾಗ ಹಾಕ್ತಾರ ಒಲೆ. ಅವನವನು ಹೆಂಗ್ ಹತ್ತನತ್ತೆ ಪರೀಕ್ಷೆ ಬರತ್ಕ ಬಂದಿನಿ. ಬಾ ಮನೆ ಕಡೆ.
ಅಪ್ಪಗೆ ಅಪ್ಪಗೆ ಹೇಳ್ಬೇಡ ಮತ್ತೆ, ಅವಾಗ ಹೇಳ್ಬೇಡ,
ಹೇಳಲ್ ಬಾರೋ ಯಪ್ಪ, ಬಾ ಬಾ. ನನಗ ಬೈಲಕತ್ತಾರ ಅವ್ರು, ನಿನಗೂ ಅಂತಾರ ಬೇಕಲ್ಲ ಅದ್ರಾಗ ಬರ್ತದ.
ಬ್ಯಾಡ ಮುತ್ಯ, ನೀ ಹೇಳ್ತೀನ ಅಲ್ಲ.
ಯಾರು ಒಲೆ? ಬಾರೋ ಒಲೆ.
ಹಿಂಗಾಗೆ ನಮ್ಮ ಮಾಮ ನಿನ್ ಕೈಯ ಸಾತ್ ಹೋದವ. ಕೈ ಬಿಡು ಮುತ್ಯ.
ನಿಂತ್ರು ಅಲೆ.
ಮುತ್ಯ ನಿನ್ಗೆ ಇಲ್ಲಿ ಯಾರು ಬಾ ಅಂತ ಹೇಳಿದ್ರು?
ಹುಡುಕ್ಯಾಡ್ಕೊತ ಬಂದೇನು ಅಯ್ಯಪ್ಪ, ನಿಂದ್ರ ನಿನಗ ಈಗ ಇದು ಹತ್ತಿಲ್ಲ.
ನಿನಗ ಫೋನ್ ನ್ಯಾಗ ಹಚ್ಕೊಟ್ಟಿದ್ನಿಲ್ಲ, ನೀನ್ ಫೋನ್ ಬಿಡಿ ಹಚ್ಕೊಟ್ಟಿದ್ದೆ ನೋಡ, ಹಚ್ಕೊಂಡಿರೋಕಿಲ್ಲ.
ಬಾ, ಇದ್ದೊಬ್ಬ ಮೊಮ್ಮಗದಿ, ನಿನಗ್ ಬಿಸಿಲು ಹತ್ತಬಾರ್ದು ಬಾ.
ಎದಕ್ ಬಂದಿ?
ನಿಮ್ಮ ಅಪ್ಪ ಓಡ್ ಬಂದವಲೆ.
ನಮ್ಮ ಅಪ್ಪ ಬಂದ
ಹ್ಮ್, ನಿಮ್ಮ ಅಪ್ಪಗ ಅಂಜು ನಾ ಇವನು ಅವನು ಕಂಟ್ಯಾಂದ ಐಸಿ ಹೆಂಟ್ಯಾಂದ ಐಸಿ ಓಡ್ ಬಂದಿನ ನಾ.
ಹೋಗ್ಲಿ ಬಿಡಿ, ಈಗ
ಒಳ್ಳೆ ನೋಡ್ತೀನಿ, ನೀ ಕಾಣ್ಲಾಗ್ತಾ ಇರಲಿಲ್ಲ.
ಹೋಗ್ಲಿ ಬಿಡದ, ಅಪ್ಪಗೆ ಹೇಳಕ್ ಹೋಗ್ಬೇಡ.
ಏ, ನಾ ಹೇಳವನೆ, ನಾ ಬೈಸ್ಕೋಬೇಕೇನಲ್ಲಿ?
ಯಾಕಪ್ಪ? ಅಯ್ಯ ಹೇಳ್ಬೇಡ ಅಂದ್ರೆ ಹೆಂಗ್ಯಾಕ್ ಮಾಡ್ತಪ್ಪ?
ಅಲ್ಲ, ನಾ ಹೇಳವ.
ಸಂಜೆ ಮುಂದೆ ಏನೋ ಒಂದ್ 10 ಬೇರೆ ಹಚ್ಚಿ ಕೊಡ್ತೀನಿ, ಬರ್ತಾನ ಅದ್ನ ನೋಡ್ಕೊ ತಗೊಂಡಾರ ಪುಣ್ಯ.
ಹತ್ ಕೊಡ್ಬೇಕಾ?
ಹಚ್ಚಿ ಕೊಡ್ತೀನಪ್ಪ, ನಿನ್ ಸಂಬಂಧ ನನ್ನ ನಟ್ಟು ಖಾಲಿ ಆಗೈತಿ.
ನೋ,
ಅದಂದ್ರ ನೋಡಿ ಹಳ್ಳಿ ಕಿಸಿತಾನ ಬಾ.
ನಾ ಹೇಳ್ತೀನಿ ಬಾ ನೀ.
ಬ್ಯಾಡ ಮುತ್ಯ, ಮುತ್ಯ ಬ್ಯಾಡ, ನಮ್ಮ ಮುತ್ಯ ನಮ್ಮ ಮುತ್ಯ ತಗೊಳ್ತಲೆ ಫೋನಲ್ಲಿ ಹಳ್ಳಿ ಕಿಸಿತಾನ.
ಹ್ಮ್, ಬಾ ಬಾ ಬಾ.
ಇಲ್ಲ ಮತ್ತೆ ಇಲ್ಲ, ಆಯ್ತು ಆಯ್ತು ಕೊಡ್ತೀನಿ.
ಹತ್ತು ಕೊಡ್ಬೇಕು, ನೀ ಹತ್ತು ಕೊಡ್ಬೇಕು. ಹಾ.
ಆಯ್ತು.
ಪೂಜಾ, ಪತ್ರ ಹಾರಿಸಿ ಛತ್ ಹಾಕ್ಬಿಡಮ್ಮ ಅವನು.
ಹ್ಮ್. ಹೌದಾ?
ಹ್ಮ್.
ಯಾವಾಗ ಕನಸ್ನಾಗೇನ ನನಸ್ನಾಗ ಮಾಡ್ತೀರಿ?
ಏ ಕಬ್ಬಿದ ರೊಕ್ಕ ಬರ್ಲಿ ಹಾಕ ಮತ್ತ.
ಅನ್ನಾಕತ್ 10 ವರ್ಷ ಹಂಗ ಹಿಂಗ ಅಂತ.
ಅವು ಯಾರು ಎತ್ತ ಒಂದ್ ಚೇಂಜ್ ಮಾಡ್ಬೇಕು, ಸ್ವಲ್ಪ ಕುಂಟಿಗೆ ಬಿದ್ದು ಅದು ಕುಂಟ್ಲಾಗ್ತದೆ ಯಾಕ.
ಹೌದಾ?
ಹ್ಮ್, ಆ ಛತ್ತ ಅದೊಂದು ಎರಡು ಚೇಂಜ್ ಮಾಡ್ಬೇಕಾಗ್ಯದ.
ಇದನ್ ಮಾಡ್ಬೋದ್ ಅನಸ್ತತಿ, ಆದ್ರ ಈ ಪತ್ರ ಹರ್ಷ್ಕರ ನಿಮ್ ಮನಿ ಹಾಕ್ಸೋದ್ ಕನಸ ಅನ್ಸದ ನನಗ.
ಯಾಕ?
10 ವರ್ಷದಿಂದ ಇದನ್ನೇ ಹೇಳತ್ತೀರಿ. ನಾ ಲಗ್ನ ಹೊಸ್ದಾಗಿ ಆದ್ ಬಂದಾಗಿಂದ ಇದೇ ಹೇಳತ್ತೀರಿ. ಮತ್ ಹೊಳ್ ನನ್ನ ಮಗ ಬೆಳೆದ್ ಇಷ್ಟು ದೊಡ್ಡವ ಅದು.
ನೋಡು, ಇಟ್ಟೇ ಇಟ್ಟು ಸಾಲ ಇತ್ತು, ಅದು ಈ ವರ್ಷ ಮುಡ್ತದ.
ಹ್ಮ್ ಹ್ಮ್.
ಮುಂದಿನ ಕಬ್ಬು ರೊಕ್ಕ ನಮ್ ಕೈಯಾಗೆಲ್ಲ.
ಇಟ್ಟೆ ಇಟ್ ಸಾಲ ಹರಿಯಾಕ 10 ವರ್ಷ ತಗೊಂಡ್ರೇನ?
ಹ್ಞೂ, ಮತ್ತೆ ಇಟ್ಟೆ ಅಂದ್ರು ಭಾಳ ಹಂಗೆ ಅನಿಸ್ತದ ನಿನಗೆ.
ಅದ ಇಟ್ಟ ರೇಟ್ ಅದ.
ಅಷ್ಟೇ ಒಂದು 4-5 ಲಕ್ಷ.
ಮಾಯಾ ಮುಸುಡೇಗನ.
ಹೌದು, ನಮ್ ನಿಂಗೆ ಎಲ್ಲೇನ
ಹ್ಮ್. ರೀ, ಅದ ನಾ ಅದನ್ನ ಹೇಳ್ಬೇಕಂದ್ರ ಮರ್ತ ಬಿಟ್ ನೋಡಿ.
ಮತ್ತ ಅಪ್ಪ ಎಲ್ಲೇನ?
ಅವರ ಮಾಮಾರ ಹುಡ್ಕೊಂಡ್ ಬರಕ್ ಹೋಗ್ಯಾರ ಅವನ.
ಎಲ್ಲ ಹೋಗ್ಬಿಟ್ಟ ನೋಡ, ದೊಡ್ಡ ಕೆಟ್ಟ ಉಡಾಳಾಗ್ಯಾನ, ಕೈಯಾಗ ಸಿಗ್ಲಾಗ್ಯಾನ ಮೊನ್ನೆ.
ಅವನಿಗೆ ಹೇಳ್ಬೇಕಿಲ್ಲ, ಅಪ್ಪ ಹೇಳಿ ನೋಡು ಕರ್ಕೊಂಬ ಅವನಿಗೆ. ಒಂದು ಮುಂಜಾನೆ ಹೇಳಲ್ಲ,
ಅದನ್ನ ಹೇಳೀನಿ, ಮಾಮಾರ್ ಹೇಳಿ ಕಳ್ಸಿದೇನಿ ಹುಡ್ಕೊಂಬರ್ರಿ ಅಂತ ಕ್ಯಾರ. ಎಲ್ಲಿ ಯಾಕಡೆ ಹೋಗ್ಯಾನ
ಏನ್ ಮುಂಜಾನೆ ಓದ್ಲಾ ಕೊಡಲ್ಲ ಏನಿಲ್ಲ. 10ನೇ ಎಕ್ಸಾಮ್ ಬರ್ದಾನ ಮಗ, ಏನ್ ಬರ್ದಾನು ಏನು.
ರೀ? ಇದು ಮನಿದು ಹಾಕ್ಸದಾತ. ಮತ್ತ ತಪ್ಪದ ನೀವೇನ್ ಮಾಡ್ಬೇಕ್ರಿ, ಬಾತ್ರೂಮ್ ಅಂತ ಕಟ್ಟಿಸ್ಬೇಕ್ರಿ. ಮ್ಯಾಲ ಶವರ್ ಎಲ್ಲ ಬೀಳ್ತೈತಲ್ಲ ಅದ್ರಿ, ಮತ್ ವಾಶ್ರೂಮ್ ಟಾಯ್ಲೆಟ್ ಎಲ್ಲಾ ಕಟ್ಟಿಸ್ಬೇಕ್ ನೋಡ್ರಿ ನೀವು.
ಬಾತ್ರೂಮ್ ಯಾಕ, ಬೆಡ್ರೂಮ್ ಮಾಡ್ಸ ಮತ್ ತಗೋ.
ಬೆಡ್ರೂಮ್ ಮಾಡಿಸ್ತೀರಿ?
ಅದ್ರೊಳಗ ಒಂದು ಎಸಿ ಮತ್ತ ಸಣ್ಣ ಹೊಡಿತ ಗಾಳಿ ಗೊತ್ತಲ್ಲ.
ಅಯ್ಯಯ್ಯಯ್ಯಯ್ಯ, AC ಮಾರ್ಯಾವನ ನೆಟ್ಟಗ ವಾಶ್ರೂಮ್ ಕಟ್ಟಿಸ್ ಮೊದಲ, ಚರ್ಗಿ ಹಿಡ್ಕೊಂಡ್ ಹೊರ ಕಳಿಸ್ತಿ.
ಏ ಎರಡು ಒಂದೇ ಆತ, ಎರಡು ನೋಡತ್ತೀನಿ ನಾ ಮಾಡ್ತೀನಿ.
ಹಾ, ನೋಡಾಕತ್ತ ಬಾ ದಿನ ಆತ್ ನೀನ ಕಟ್ಟಿಸ್ದಾಗ ನಾ ಹೋದಾಗ ಅಲ್ಲಿ.
ನೀನ್ ಬರೀ ನೋಡಿ ಕಬ್ಬಿನ ರೊಕ್ಕ ಬರ್ಲಿ ಫಟಾಫಟ್ ಮಾಡ್ಬಿಡ್ತೀನಿ ನೋಡಿ.
ಆ ಕಬ್ಬಿನ ರೊಕ್ಕರ ಯಾವಾಗ ಬರ್ತಾವ, ನೀವಾರ ಯಾವಾಗ ಕಟ್ಟಿಸ್ತೀರಿ, ಅದ ಗೊತ್ತಾಗ್ವಲ್ತ ನನಗ.
ಬರ್ತಾವ ಮೆಸೇಜ್ ಬರ್ಲ ಬರ್ತದ, ಮೆಸೇಜ್ ಬರ್ತದ ಸೀದಾ ಹಾಕೊಂಡು ಜಮಾ ಆಗೇ ಬಿಡ್ತಾವ ಹಂಗೆ.
ಹೌದಾ? ಹ್ಮ್ ರೀ, ಅವ ನಿಂಗೆ ಬಂದಂದ್ರ ಸ್ವಲ್ಪ ಹೆದರಿಕೆ ಹಾಕ್ರಿ ನೀವ.
ಹೆದರಿಕೆ ಎಲ್ಲ ಆ ಮಗನಿಗೆ ಥಳಿಸ್ತೀನಿ ಬರ್ಲಿಂದ್ರ ಅವ.
ಹೇಳದ್ ಒಂದು ಮಾತ್ ಕೇಳಂಗಿಲ್ಲ, ದೊಡ್ಡ ಕಟ್ ಉಡಾಳ. ಇನ್ನೊಂದ್ಸತಿ ಹೊರಗ್ ಹೊಕ್ಕ ಅನ್ಬಾರ್ದು ನೋಡ್ರಿ. ಏನ್ ಈ ಪಟಿ ದನ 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 ಅಂತ ಉರಿಯತ್ತದ ಬಿಸಿಲು, ಇಂತಾದ್ರ ಗಾಡಿ ಹೊಡಕತ್ತಾನ. ಹಾ, ಎಷ್ಟು ಹೊತ್ತ ಇರೋದು ತಡ ಹೋಗೇ ಬಿಟ್ಟಾನ.
ಬೆಳಗ್ಗೆ ಎಷ್ಟು ಹೋಗ್ಯಾನವ,
ಈಗ ನೋಡಿ ಉರಿಯಾಕದ, ಇನ್ನೂ ಬರ್ಲಾಗ್ಯಾನ ಮನಿಗೆ.
ಎಲ್ಲಿ ಹೋಗ್ಯಾನು, ಎಲ್ಲಿ ತಿರುಗಾಡ್ತಾನೋ? ನಮ್ಮ ಅಪ್ಪನ ಆ ಕಡೆ ಹೋಗ್ಯಾನೋ, ನಾವು ಹುಡ್ಕಾಳಕ್ ಹೋಗಿ.
ಇವ್ರ ಮಾಮಾರ ಕರ್ಕೊಂಡ್ ಬರ್ತಾರೇನಿಲ್ಲ, ನನಗ ಅದ ಚಿಂತೆ ಐತೈತ್ರಿ. ಈ ಬಿಸ್ಲಾಗ ಮೊದ್ಲು ನೋಡ್ರಿ
ಮೊದಲು ನಮ್ಮ ಅಪ್ಪಗೆ ಮಾಡ್ಬೇಕಾಗ್ಯದ, ಅವನೇ ಸಲಿಗೆ ಅವನಿಗೆ.
ನಿಮ್ದು ಐತಿ ಅದ್ರೊಳಗ, ನಿಮ್ದು ಐತಿ, ನೀವು ಮುದ್ದು ಮಾಡ್ತಿರ್ತೀರಲ್ಲ.
ನಂದೇನೈತಿ ಏನ? ಏ ಮಾಡಿಲ್ಪ ಮುದ್ದಿಗಿದ್ದ ನಮ್ಮ ಅಪ್ಪ ಚಿಕನ್ ತಿನ್ನಿಸ್ತೀನಿ ಅದು ತಿನ್ನಿಸ್ತಾನ ಅವನಿಗೆ.
ಹ್ಮ್ ಹ್ಮ್ ಮಮ್ಮಾಗಂತಿಕರ್ ಮಾಡ್ತಾರ, ಅದ್ರ ಅವ ಉಡಾಳ, ಅವನ್ಕಿಂತ ನೀವ್ ಉಡಾಳ.
ಯಾರು ನಾ ನೋಡಲ್ಲ, ನನಗೆ ಯಾಕ?
ಹ್ಮ್. ನೀವ್ ಉಡಾಳ ಇದ್ದಿದ್ಕ ಅವ ಉಡಾಳ ಆಗ್ಯಾನ, ಸುಮ್ ಸುಮ್ನಕನ.
ನೀ ನನ್ ಮೇಲೆ ಬಾ ಉಲ್ಟಾ ಈಗ.
ಉಲ್ಟಾ ಇಲ್ಲ, ಸೀದಾನ ಬರತೀನಿ ನಾನು.
ಬರ್ತಿ ಸೀದಾ.
ರೀ, ಈ ವಯಸ್ಸಿನಾಗ ಯಾಕೆ ಮೊಬೈಲ್ ತಕೊಟ್ರಿ ನೀವು?
ಏ ಮೊಬೈಲ್ ಹಾಕೇನು ಆನ್ಲೈನ್ ಕ್ಲಾಸ್ ಅತ್ತ ಅದು ಅಂತ ಇದು ಅಂತ ತಗೊಂಡನವ.
ಆನ್ಲೈನ್ ಕ್ಲಾಸ್? ಆ ಆನ್ಲೈನ್ ಕ್ಲಾಸ್ ಓದ್ ನೋಡ್ತೀರಾ ನೀವು?
ಮತ್ತು ತೊಗೊಂಡ್ ಕುಂತಾನಲ್ಲ ಮತ್ತೆ ರಾತ್ರಿ.
ರಾತ್ರಿ ರಾತ್ರಿ ಹೇಳ್ತಾರ ಆನ್ಲೈನ್ ಕ್ಲಾಸ್?
ಏನು ನಮ್ಗೆ ಏನ್ ಗೊತ್ತು ನಮಗ, ಅವ ಹೇಳ್ತಾನ ಅಷ್ಟೇ.
ಅವ್ರ ಟೀಚರ್ಗೊಳಗ ಮಾಸ್ತರ್ಗೊಳಗ ಮಾಡಕ್ ಕೆಲ್ಸ ಇಲ್ಲ, ರಾತ್ರಿ ಹೇಳ್ತಾರ ಅವ್ರು.
ಅವ ರಾತ್ರಿ 12 ತನಕ ಕೂತಿರ್ತಾನ ತಗೊಂಡು.
ಅದ ನೀವು ಲಕ್ಷ ಕೊಡ್ಬೇಕು ಯಾವಾಗ. ನನಗೂ ಸಾಕಾಗೈತಿ, ಉಂಡು ಮಕ್ಕೋತೇನ್ರಿ ಅಂತ ನನ್ ಮುಂದ 12 ಗಂಟೆ ಮಟ್ಟ ಆನ್ಲೈನ್ ಕ್ಲಾಸ್ ಅಂತ ನೀವ್ ಅಂತೀರಿ.
ಅದಕ್ಕ ನೋಡ್ಬೇಕು ರಾತ್ರಿ ಓದ್ತಾನ ಮಗ ಏನ್ ಮಾಡ್ತಾನ, ನೀನು ಎದುರಾಗಿಲ್ಲ.
ನನಗ್ ಗೊತ್ತಾಕತೇನ್ರಿ ಆ ಫೋನ್ಯಾಗರ?
ನೋಡ್ಬೇಕು ಮಗ ಏನ್ ಮಾಡ್ತಾನ, ಸ್ವಲ್ಪ ಮಗನ ಕಡೆ ಸ್ವಲ್ಪ ಗಮನ ಇಡ್ಬೇಕು.
ನೀವೇನ್ ಮಾಡ್ತಿರ್ತೀರಿ? ನಾವ್ ಒಬ್ಬಾಕಿ ಇಡ್ಬೇಕನ?
ನಾವು ಸ್ವಲ್ಪ ಹೊಲ್ದಾಗ ಹೈರಾಣಾಗಿರ್ತೀವಿ, ಮಕ್ಕೊಂಡಿರ್ತೀವಿ. ಏನು
ಫೋನ್ ಕೊಡ್ತಿರಲ್ಲ ನೀವ್ ವರ್ಷ ಏನಾಯ್ತಿರಿ? ನನಗ್ ಗೊತ್ತಾಕತ್ತ ನಾವ್ ಏನ್ ಮಾಡತ್ತಾನ, ಆನ್ಲೈನ್ ಕ್ಲಾಸ್ ಮಾಡತ್ತಾನ, ಇನ್ನೊಂದ್ ಕ್ಲಾಸ ಮಾಡತ್ತಾನ, ಇನ್ ಹೊರಗಿನ ಕ್ಲಾಸ್ ನಡ್ಸತ್ತಾನ, ಗೊತ್ತಾಕತ್ತ ನಂಗ.
ನಮ್ಮ ಅಪ್ಪ ಅನ್ನಲ್ಲ, ಅವನ ಕಿರಿಕಿರಿ ಅವನಿಗೆ ಫೋನ್ ಕುಸ್ಕೊತೀನಿ ನಾನು.
ಮತ್ರಿ ಆ ಮುದುಕ ನಿಮ್ಮ ಅಪ್ಪ ಅದಾನಲ್ಲ, ಅವ ಏನ್ ಮಾಡ್ತಾನ ಗೊತ್ತನ? ರಾತ್ರಿ ಬಾರ 12 ಗಂಟೆ ಮಟ ನಾನು ಆ ಚಪ್ರದಲ್ಲಿ ಮೊಬೈಲ್ ನೋಡ್ಕೊಂತ ಕುಂತಿರ್ತಾನ. ನನಗೂ ಸಾಕ್ ಸಾಕ ಹೋಗೈತಿ.
ಹಾ, ನಮ್ಮ ಅಪ್ಪನ ನೋಡ್ತಾನ,
ಅಪ್ಪನು ನೋಡ್ತಾನ, ಮೊಮ್ಮಗ್ನು ನೋಡ್ತಾನ.
ನಮ್ಮ ಅಪ್ಪಗೆ ಫೋನ್ ಏನ್ ಮಾಡಕ್ ಬರಲ್ಲ ಹೆಂಗ ಅಂತ.
ಅಯ್ಯೋ, ಯೂಸ್ ಮಾಡಕ್ ಬರ್ದಾನ ಯೂಸ್ ಮಾಡ್ತಿರ್ತಾರ.
ಸುಮ್ ಜನ ಹಿಂಗ ಎತ್ತದಂದೆ ಗೊತ್ತದ ನಿಗೆ.
ಹಾ ಅಲ್ರಿ, ಅದ ನಿಮ್ಗ ಮಳ್ ಮಾಡತ್ತಾರ ಅವ್ರಿಬ್ರು, ಅಜ್ಜನ ಮೊಮ್ಮಗನ ಸೇರಿ ಮಳ್ ಮಾಡತ್ತಾರ.
ನನ್ನ ಮಗ ತೋರ್ಸ್ಕೊಟ್ಟನ ಹಿಂಗ ಎತ್ತಪ್ಪ ಅಂತಾನ ಎತ್ತನವ.
ಅಲ್ಲೇ ನಾ ನೋಡ್ತಿರ್ತೀನಿ, ಮಾಮಾರ ಊಟ ಮಾಡ್ಬರ್ರಿ ಊಟ ಮಾಡ್ಬರ್ರಿ ಅಂತ ಕರಿತೇನಿ. ಹಾ ಬೇ ಬರ್ತೀನಿ, ಹಾ ಬೇ ಬರ್ತೀನಿ, 10 ಸತಿ ಅದ್ನ ಹೇಳ್ತಾರ. ಊಟಕ್ಕಂತ ಎದ್ ಬರಂಗಿಲ್ಲ ಅವ್ರ. ಅವ್ರ ಏನ್ ನೋಡ್ತಾರೋ ಗೊತ್ತಿಲ್ಲ ನನಗ. ಚಿರ್ರಬಾರ್ ಚಿರ್ರಬಾರ್ ಫೋನ್ಯಾಗ.
ಹಾ ಬರ್ಲಿ ಇಬ್ರು ಬರ್ಲಿ, ಮಾಡ್ತೀನಿ ಅವ್ರಿಬ್ರಿಗೆ ಮಾಡ್ತೀನಿ ಇವತ್ತ.
ಹಾ ಚಂದ ತರ್ಸ್ಬೇಕ್ ನೋಡ್ರಿ ಈಗ.
ಬರ್ಲಿ ಅವ್ರಿಬ್ರು.
ಇನ್ನೊಂದ್ಸತಿ ನಿಮ್ಮಪ್ಪನ ಫೋನ್ ಹಿಡಿದಿರ್ಬಾರ್ದು, ನನ್ನ ಮಗನ ಫೋನ್ ಹಿಡಿದಿರ್ಬಾರ್ದು.
ಆಯ್ತು ನೀ ಬರ್ಲಿ, ಮನೆಗೆ ಬರ್ಲಿ, ಮಾಡ್ತೀನಿ ಅಂತ ಹೇಳತ್ನಿಲ್ಲ.
ನಾನು ಅದನ್ನ ದಾರಿ ನೋಡತ್ತನ. ಈ ಬಿಸಿಲಾದ್ರೂ ಇನ್ನೂ ನೋಡಿ ಇಬ್ರು ಮನೆಗೆ ಹತ್ತಿಲ್ಲ.
ಮತ್ತ ಅವ್ರು ಬರತ್ತಾಕ ಏನಿಲ್ಲ
ಏನ್ರಿ
ಹೇಳ್ಬೇಕೇನು?
ಏನ್ ಹೇಳ್ಬೇಕು ಅದ ಸುಮ್ನಿರಿ, ಅಲ್ಲೇ ಬರ್ತಾನ ಮಗ ಈಗ.
ಹ್ಞೂ ಅದೇ ಬರ್ಲಿ ಅವ ಬರತ್ತಾಕ.
ಹಾ ಬರ್ಲಿಲ್ಲ.
ನೇಂದ್ರ ಏನು ಮಾಡಲ್ಲ.
ಬಂದೆ.
ಹಿಂಗೆ ಎಲ್ಲಿ ಹೋಗಿದ್ದಲ್ಲ?
ಎಲ್ಲಿಲ್ಲಪ್ಪ
ಒಂದು ಮುಂಜಾನೆ ಹೋಗಿದ್ದಲ್ಲ, ಆ ಕಡೆ ಹೋಗಿದ್ದಲ್ಲ.
ಆ ಭೀಮ್ಯಾನಂತಲಿ ಅವ ಹಾಲ್ ಟಿಕೆಟ್ ಬಿಟ್ಟು ಹೋಗಿದ್ದ, ಕೊಡಾಕ್ ಹೋಗಿದ್ನಿ.
ಆ ಭೀಮ್ಯಾಗ ಹಾಲ್ ಟಿಕೆಟ್ ನೀ ಕೊಡಕ್ ಹೋಗಿದ್ದಿ? ಹಾ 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 ಹಾ.
ಯಾಕ ಅವನಿಗೆ ಕಾಲ ಕೈ ಏನು ಇಲ್ಲ ಏನು?
ಇಲ್ಲ, ಪೇಪರ್ ಬರ್ದ್ ನಾನ ತಗೊಂಡ್ ಬಂದಿದ್ದೆ, ನನ್ ಕಡೆನೆ ಇತ್ತದು.
ಅವ್ನ ಹಾಲ್ ಟಿಕೆಟ್ ನೀ ಏನ್ ಮಾಡತ್ತಿದ್ದಿ?
ಏ ಯಾಕ ಅವ್ರಿಗೆ ಏನು ಪರೀಕ್ಷೆ ಹಾಲ್ನಾಗ ಕೇಳ್ದ ಕೇಳ್ತಿರಲ್ಲ ಇಬ್ರು ಕೂಡಿ, ಪ್ರಶ್ನೆನೇ ಕೇಳ್ತೀರಿ
ಏನಿಲ್ಲವ್ವ.
ಓ ಯಪ್ಪ, ಇಲ್ಲ ಮುಂಜಾನೆ ಹೋಗ್ಯಾನ, ಆ ಕಡೆ ಹೋಗ್ಯಾನ, ನಿನಗೆ ಹೇಳಿದಿಲ್ಲ ಹುಡುಕಾಡಿ ಬಾತಿ.
ಪ್ರಶ್ನೆನೇ ಕೇಳ್ತೀರಿ. ನನ್ನ ಮೊಮ್ಮಗ ಬಾಳ ಶಾಣೆ ಅನ್ವ ಅದೇ ಅವ ನನ್ನ ಮೊಮ್ಮಗ.
ಮಾಮಾರ ನೀವ್ ಮಾಡೋದ್ರಿಂದನ ಶಾನೆ ಗೊತ್ತೈತ್ರಿ.
ಇಲ್ಲಿ ಅವ ಬಾಳ ಶಾಣೆ ಅನವ.
ನೀವ್ ಮಾಡೋದ್ ನೋಡಿ ತಲಿ ಮೇಲೆ ಹೊತ್ಕೊಂಡ್ ಮೆರ್ಸಾತೀರಿ ನೀವ್ ಹಂಗ ಹಂಗ.
ಅಲ್ಲ
ಇದ್ದೊಬ್ಬ ಮೊಮ್ಮಗ, ಇಂಥ ಮೊಮ್ಮಗ ಹುಟ್ಟ್ಯಾನಂದ್ರ ಭಾರಿ ಶಾಣೆನವ. ಆ ಭೀಮ್ಯಾಗ ಏನು ಬರಲ್ಲ ಓದ್ಲಕ್ಕ, ಅವನೇ ಕಲ್ಸ್ಯಾನ ಎಲ್ಲ.
ಕಲಿಸ್ತಾನ ಹೌದಾ? ಅಲ್ಲೇ
ಹ್ಞೂಪ್ಪ, ಎಲ್ಲ ಕಲ್ಸಿ ABCD ನಾನ ಕಲಿಸ್ತೀನಿ, ಆಯಿ ನಾನ ಕಲಿಸ್ತೀನಿ, ರೋಟಾಯ್ಕನು ನಾನ ಕಲಿಸೀನಿ ಅವಂಗ.
ನೋಡ್ರಿ ಮಾಮಾರ, ರೊಟೈಕ ಐ ಅಂತ 10ನೇ ಕ್ಲಾಸ್ ಪೇಪರ್ ಬರ್ದಾನ, ರೊಟೈಕ ಐ ಅಂತ ಕೊಡ್ಲೇನ
ಏ
ಓ ಸುಮ್
ಅಜ್ಜ ನೋಡ,
ಇನ್ನೊಂದು ಕೊಡು, ಇನ್ನೊಂದು.
ಕುಂದ್ರು, ಸುಮ್ ದೂರ ದೂರ.
ಹೋಗ್ಯ ಮುಂಜಾನೆ ನೋಡು ಆ ಕಡೆ ಹೋಗ್ಯಾನ.
ನೋಡ್ರಿ. ಐ ರೊಟೈಕ ಒಂದೇ ಕರ್ಮ.
ಏಯ್ ಅಲ್ಲಿ ಹೊಲ್ದಾಗ ಹಂದಿ ಹೋಗ್ಯಾವ ಮಧ್ಯಾಹ್ನದಾಗ, ಎಲ್ಲಿ ಹೋಗಿದ್ದಿ?
ನೀ ಏನ್ ಮಾಡತ್ತಿಲ್ಲ ಮನ್ಯಾಗ ಕೂತ್ಕೊಂಡು ಅವನಂತೇನೆ. ಅಜ್ಜ
ಹಾ
ಏ ನನ್ನ ಕಡೆ ಬರಬೇಡ ಒಮರ, ನನಗ್ ಹೊಡೆದಾನಂತೆ.
ನಾ ಮುತ್ಯಾಗ ಹೇಳ್ತೀನಿ ಯಪ್ಪ, ನಮ್ಮ ಮುತ್ಯ ಹುಲಿ ಇದ್ದಂಗ ಅದಾನ.
ತಲೆ ಹೊಲ್ದಾಗ ದನ ಹೋಗಿ ದನ ಹೊಡ್ಲಕ್ ಹೋಗಿದ್ದೆ ನಾನು.
ಯಪ್ಪ, ನಮ್ಮ ಮುತ್ಯನ ಬಗ್ಗೆ ಏನಂತ ಅದ್ರ ತಿಳ್ಕೊಬೇಡಿ. ರಾತ್ರಿ ಫೋನ್ಯಾಗ ಹಚ್ಚಿ ಕೊಟ್ಟು ನಮ್ಮ ಮುತ್ಯ ನೋಡಿ ಹುಲಿ ಹುಲಿ ಇದ್ದಂಗಿದ್ದ, ಇಲಿ ಆಗ್ಯಾನ ಈಗ.
ಏನಾಗ್ಯಾನ?
ಏ ಏ
ಹುಲಿ ಹುಲಿ ಆಗ್ಯಾನ ಹುಲಿ.
ಏನ್ ನೋಡೋಣ,
ಏನ್
ಲೇ
ಹುಲಿ
ಹಚ್ಕೊಟ್ಟಿಲ್ಲ, ಏನ್ ಹಚ್ಕೊಟ್ಟಿ?
ಏ
ಏನ್ ಹಚ್ಕೊಡ್ತೀಯ?
ಏನಿಲ್ಲ, ಕಾರ್ ಗಾಡಿ ಗೇಮ್ ಅವನ್ ಹಚ್ಕೊಟ್ಟಿನಿ,
ಅಯ್ಯೋ ನನ್ನ ಕರ್ಮ.
ನೀ ಹೇಳಿದ್ರ ಜೋಪಡಿ ಅಂದಲ್ಲ, ಅದೇನು
ನಂದೇ ಮರ್ಯಾದೆ ಕಳೀತಲ್ವ ಲೇ, ಇಲ್ಲಿ ಆಗ್ಯಾನ ಹೇಳ್ತ ನೋಡು.
ಹಾ ಏನೋ ಬಾಳ ಸೌಂಡ್ ಬರ್ತಿರ್ತದ್ರಿ.
ಯಪ್ಪ? ಏನ್ ಹೇಳತ್ತಾನವ? ಏನ್ ಹೇಳತ್ತಾನಲ್ಲ, ಏನೋ ಹಚ್ಕೊಟ್ಟ ಏನದು?
ಗೇಮ್ ಹಚ್ಕೊಟ್ಟಿನಪ್ಪ. ಪಿಕ್ಚರ್ ಯಜಮಾನ್ ಪಿಕ್ಚರ್ ಹಚ್ಕೊಟ್ಟಿನಿ.
ಬರ್ಲ ಈ ಬಾಡಿಲಿ.
ಏಯ್ ನಿಂದ್ ಹೇಳ, ನಿಂದ್ ಹೇಳಿ ನಂದ್ಯಾಕೆ ಹೇಳ್ತದೆ?
ಬ್ಯಾಡ.
ಅಲ್ಲ ಅವ ಮುತ್ತೆ ಏನ ಸಣ್ಣವನ? ಆ ಗೇಮ್ ಹಚ್ಕೊಟ್ಟಿ, ಗೇಮ್ ಹಚ್ಕೊಟ್ಟಿ ಅವ್ರ ಬಾಡೆ ಗೊತ್ತಾಗಲ್ಲ ನಿನಗ? ಅಲ್ರಿ ಮಾಮಾರ, ನೀವ್ ಅವ್ರ ಬುದ್ಧಿ ಹೇಳಕ್ಕಾಗಲ್ಲ, ನೀವು ಅವ್ರ ಜೋಡಿ ಸೇರ್ಕರ್ ಕುಡಿ. ಹಾ
ಅಜ್ಜ
ಏ ನಾ ಒಂದೇ ಸಲ ನೋಡಿನೋ, ಒಂದೇ ಸಲ ನೋಡಿನಿ.
ಇಲ್ ಬಿಡ್ರಿ. ಅದಕ್ಕ ದಿನ ರಾತ್ರಿ 12 ಗಂಟೆ ಮಟ ನನಗೂ ಕೇಳಿಸ್ತಿರ್ತೈತಿ.
ಏನಪ್ಪ ನೀನು ಸ್ವಲ್ಪ ಬುದ್ಧಿ ಇಲ್ಲ, ಹೆಂಗ್ ಮಾತಾಡ್ತಿಲ್ಲ?
ಎಲ್ಲಿ ಅವ ಒಂದೇ ಸಲ
ಅದು ಸಣ್ಣದ ಮಾತು ಕೇಳ್ತಿ ನೀನು.
ಹೇಳು. ಏ ನಿಂಗೂ ಹೇಳು.
ಇಲ್ ಬಿಡ್ರಿ, ಹೊಡ್ದಿರಿ ಮತ್ತ ರೀ, ಬಿಡ್ರಿ.
ಯವ್ವ,
ಹಾ ಇಲ್ಲ ಸುಮೀರ, ಮತ್ ಮಾಡೋದೆಲ್ಲ ಮಾಡ್ತಾರ ಯವ್ವ ಅಂದ್ರ ನಾ ಏನ್ ಮಾಡ್ಲಿ?
ಸ್ವಲ್ಪ ಯಾವ್ದ ಹೊಲ್ದಾಗ ಎಮ್ಮಿ ಹೊಕ್ಕ್ಯಾವ, ದನ ಹೊಕ್ಕ್ಯಾವ, ಕಡೆ ಹಂದಿ ಹೊಕ್ಕ್ಯಾವ, ನೋಡಕ್ ಗೊತ್ತಲ್ಲ.
ಏ ಇಬ್ರು ಹೋಗಿದ್ದೇವು ಅಪ್ಪ, ಇಬ್ರು ಹೋಗಿದ್ದೆವು. ನಾವ್ ಹೋದಾಗ ಏನು ಇದ್ದಿದ್ದಿಲ್ಲ ಇದು.
ನೀ ಏನ್ ಮಾಡ್ತೀಯಪ್ಪ? ನಾ ಸಾಲಿ ಕಲಿತೀನಿಲ್ಲ.
ಏ ತಳಗಿ ಹೊಲ ಹೋಗ ದನ ಹೊಕ್ಕಿಲ್ಲ, ಅಲ್ಲಿ ದನ ಹೊಡ್ಕೊಂಡ್ ಬಂದಿನಿ ಹೋಗಿನ.
ಇನ್ನೊಂದ್ ತಮ್ಮನು ಇದು ಮಾಡ್ಬೇಕಪ್ಪ.
ಹ್ಮ್
ಹ್ಮ್
ಏಯ್ ಏನದು ಮಾತಾಡೋದು ಗೊತ್ತಾಗಲ್ಲ ನಿನಗ?
ಒಂದೇ ಸಾಕಿ ಅಂದ ಇನ್ನೊಂದ್ ಎಲ್ಲಿ ಮಾಡ್ಲಿ?
ಹ್ಮ್
ನೀನು ಅವನ ಅದಿ, ಅವನು ಅವನ ಅದಾನ. ಏ ನಿನಗ ಏನ್ ಹೇಳಿದ್ ನಿನಗ? ಸಾಲ್ ಸುಟಿ ಕೊಟ್ಟತಿ, ನೆಟ್ಟಗ ಓದುದು ಬರೀದಿಲ್ಲ. ಆತ ಮುಗೀತಲ್ಲ ಪೇಪರ್, ಮುಗೀತ ಪೇಪರ್, ನೆಟ್ಟಗ ಮಾರ್ಕ್ಸ್ ತೆಗಿತಲ್ಲ ನೋಡ್ತೈತಿ, ಗೊತ್ತಾಕತ್ ನಿಂದೆಲ್ಲ ಬಂದ ಅವಾಗ.
ಯವ್ವ ಬಾಳ ಶಾಣ್ಯಾನ ಯವ್ವ ನನ್ನ ಮೊಮ್ಮಗ.
ಹೌದ್ರಿ ಮಾಮಾರ, ನಾನು ನೋಡತ್ತೇನೆ ನಿಮ್ ಜೋಡಿ ಸೇರ್ಕ್ಯಾರ.
ಹಾ ಈ ಸಲ ಪಾಸ್ ಆತನವ.
ಪಾಸ್ ಅಲ್ಲ, ನಿಮ್ ಜೋಡಿ ಸೇರ್ಕ್ಯಾರ ನನಗ ಸಾಕಾಗೈತ್ ಮೊದ್ಲ.
4 ಕಿಲೋ ಪೆನ್ ಹಚ್ತೀನಿ ಊರಾಗ ಒಯ್ದು.
ಪಾಸ್ ಅಕ್ಕೇನಿ ಯಾವ ಆಟೋ ಸಿಕ್ತಿ.
ಹಾ ಹೊಸ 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 ನೋಡು.
ಹಾ ರೀ ರೀ, ಹೊಟ್ಟೆ ಹಸ್ತದಂದ್ರೆ ನಾನು ಕೂಸಕ ಬಾ, ಕೂಸ ಊಟ ಮಾಡ್ತೇವೆ ಬಾ.
ಅಪ್ಪ, ಹೊಲನು ನಾನೇ ಕಾಯ್ಬೇಕು, ಸಾಲಿಗೂ ನಾನೇ ಹೋಗ್ಬೇಕು. ನನಗಂತ್ರ ಆಗುದಿಲ್ಲ ನೋಡಪ್ಪ, ಎಲ್ಲ ಮಾಡಕ್ ನನಗ ಆಗುಲ್ಲ. ನಿನ್ ತಮ್ಮ ಬೇಕಂದ್ರೆ ಬೇಕು ತಮ್ಮಿಗ.
ಏ ನಿಂದ್ರು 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 ನಿಂದ್ರು.
ಅಲ್ಲಿ ಮಪ್ಪ ಇಲ್ಲ, ಹೋಗು.
ಈಗ ನೀ ಸಾಲಿಗೆ ಹೋಗು, ನಿಮ್ಮ ತಮ್ಮ ದನ ಕೈತಾನ. ಇಲ್ಲ ಅಂದ್ರ ಇಲ್ಲ.
ತಮ್ಮ ಎಲ್ಲದಾನ?
ಯಪ್ಪ ನೀ ಎದಕ್ಕಿದ್ ಮತ್ತ?
ಏ ನನ್ನ ಬ್ಯಾಡ, ಮುದುಕಾಗಿನೀಗ ಸಾಕು.
ಯಪ್ಪ, ಇನ್ನೊಬ್ಬ ತಮ್ಮ ಬೇಕು ನನಗ.
ಏಯ್ ತಮ್ಮ ಇಲ್ಲ,
ಏಯ್ ಏನ ಮಾತಾಡೋದು ಗೊತ್ತಾಗಲ್ಲ?
ಅಂಗಡಿ ಸಿಗ್ತಾನ, ಅಂಗಡಿ ಸಿಗ್ತಾನ ಅದು.
ಬಿಡು.
ಬಿಡು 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 ಹೋಲೆ ಬಿಡು.
ನೋಡ ಹೇಳ್ತಿಲ್ಲಪ್ಪ ನೀನು.
ದೂರ ನಿಂತ್ ಮಾತಾಡ ಹೆದರ್ತಾರ ಅವ. ಏ, ಹೋಗ್ಲಿ ಬಿಡ.
ಏ ಹೆದರ್ತಾನ
ನೀ ಏನ್ ನೀ ಏನ್ ನೀ ಮಿಕ್ಕಿ ನಿಂತಿಲ್ಲ ಎಲ್ಲದಕ್ಕೂ ಗೊತ್ತಾಗಲ್ಲ ನಿನಗೂ? ಹಂಗ ಅಡ್ಡಾಡಿ ಬಾ, ಊರೆಲ್ಲ ಅಳ್ಬಿಟ್ ಬಾ ಹಂಗ. ರೀ ಬಿಡ್ರಿ ಅತ್ತಾಗಿ ಸುಮ್ ತಗರಿ.
ಎಲ್ಲಾರು ನನಗ ಬೈತೀರ.
ಓತ್ ಓತ್ ಹಾಕು, ಅಳ್ಬೇಡ ಅಳ್ಬೇಡ.
ಮಾಡ ಕೆಲಸ ಅಂತ ನಿಂದು. ಎಲ್ಲಿ ಹೋಗಿದ್ದೆ ಅದು ಮೊದಲು ನೀ? ಎಲ್ಲಿ ಹೋಗಿದ್ದಿ ಈಗ?
ಎಲ್ಲಿ ಹೋಗಿದ್ಲ? ಎಲ್ಲಿ ಹೋಗಿದ್ದಿ
ಆ ಟಿಕೆಟ್ ಕೊಡಾಗ
ಏನಿಲ್ಲ ಇಲ್ಲ, ಇಲ್ಲೇ ದಾರ್ಯಾಗಿದ್ದ ಬರ್ಲಾಗತ್ತಿದ್ದ.
ದಾರ್ಯಾಗ?
ಹ್ಮ್
ಎಲ್ಲಿ ದಾರ್ಯಾಗ?
ಮಾಮಾರ? ನೀವ್ ಹೋಗಿ ಎಷ್ಟೊತ್ತಾತ್ರಿ ದಾರಿಯಾಗಿದ್ರೆ ಹುಡ್ಕೊಂಬರಕ್ ಎಷ್ಟೊತ್ತಾತ್ರಿ ನೀವ್?
ಇಲ್ಲಿ ಯಾವ ಮಾತಾಗಿ ಹಿಡಿದು ಬಿಡು ಕೂತು ಅಂದ್ರೆ ಮೊಬೈಲ್ ನೋಡಿದೆವು ಇಬ್ರು ಕೂಡಿ.
ಮೊಬೈಲ್ ನೋಡ್ರಿ, ಏನ್ ನೋಡ್ರಿ?
ಹ್ಮ್ ಹ್ಮ್ ಏನಿಲ್ಲ, ಮೊಬೈಲ್ ನೋಡ್ದು ಬರೇ.
ಗೇಮ್ ನೋಡಿ, ಗೇಮ್. ಧೂಮ್ ಚಾಲೆ ಧೂಮ್ ಚಾಲೆ ಟ್ಯಾಡಲ್ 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 ಟ್ಯಾಡಲ್.
ಏನ್ರಿ ಗೇಮ್ ಅಂತ
ಪ್ಯಾಂಟ್ ನೋಡು, ಪ್ಯಾಂಟ್ ನೋಡು ಯಪ್ಪ, ಅವನು ಪ್ಯಾಂಟ್ ನೋಡು.
ನೀವ ಕೊಡ್ಸಿದ್ದದ?
ಏ ನಾ ಕೊಡ್ಸಿಲ್ಲ, ತಾನೇ ಮಾಡ್ಕೊಂಡ ನಾವು. ಏನ್ ಮಾಡ ಏನ್ ಎದಕ್ಕೆ ಲೆಕ್ಕ ಮಾಡಿದಿಲ್ಲ ಪ್ಯಾಂಟ್?
ಇದು ಟೆಂಗೆ ಟೆಂಗೆ ಅನ್ನ.
ಹೊಸ್ದಾಗಿ ಪ್ಯಾಂಟ್ ಓಪ, ಅದು ಡಿಸ್ಕೋ ಪ್ಯಾಂಟ್ ಅಂತಾರ ಅದಕ್ಕ. ಮೊನ್ನೆನೆ ಆ ಭೀಮನ ಮಗ ಉಟ್ಕೊಂಡಿದ್
ನೋಡು ಹೆಂಗ ನೋಡು.
ಇದು ಹೆಂಗೆ ಕಿತ್ತಾಸ್ರಿ?
ನೋಡಿನ.
ಏ ಹೇಳುಗ ಹೆಂಗ್ ಮಾಡ್ತ ನೋಡುಗ.
ಸುಮ್ಮಿರ್ಲ, ಅವ ಮೊದ್ಲ ನಿಮ್ಮಪ್ಪ ಸಿಟ್ಟಿಗೆ ಬರತ್ತ, ನೀ ಏನ್ಲ ಮತ್ ನೀನು ಕಡಸ್ತಿಲ್ಲ, ಸುಮ್ಮಿರ. ಏನ್ ಹಿಂಗ ಮಾಡ್ತೀನ?
ಏ ಇಲ್ಲ,
ನೆಟ್ಟಗ ಹೇಳಿದ್ ಮಾತ್ ಕೇಳ್ತಿಲ್ಲ.
ಕೇಳ್ತೀನಿ, ಮ್ಯಾಗಿನ್ ಕೇಳ್ತೀನಿ.
ಏನ್ ಮಾಡ್ತೀರಿ ಮಾಡ್ರಪ್ಪ, ನಾವ್ ಜರ ಹೋಗು, ಅದು ದನಕ್ಕೆ ಮೇವು ಹಾಕ್ಬಿಡ್ರಿ.
ಮೊದಲು ಸೀದಾ ಮಾಡ್ತೀನಿ ಹೇಳ, ಎಲ್ಲ ನಾವು
ಅಲ್ರಿ ಮಾಮಾರ, ಮೊದಲ ಸಲಿಗೆ ಕೊಡ್ದು ಕಮ್ಮಿ ಮಾಡ್ರಿ ಅವಂಗ ಬುದ್ಧಿ ಹೇಳ್ರಿ, ಹಿರಿಯರ್ ಯಾಕ್ಯಾರ ನೀವ್.
ಏನಿಲ್ಲ, ಒಬ್ಬನೇ ಮೊಮ್ಮಗ ಅವ.
ಐ ಒಬ್ನ ಮೊಮ್ಮಗ ಅಂತ ತಲಿ ಮೇಲೆ ಹೊತ್ಕೊಂಡ್ ಕುಂಡಿರ್ತೀರನ? ನಾಳೆ ಮನಿ ಮನೆಗೆ ಹೊರ ತರ್ತಾನ, ಅವಾಗ ಗೊತ್ತ, ಅವಾಗ ಹಿಂಗಂತೀರನ?
ಜರ ಸಣ್ಣವನ
ಸಣ್ಣ ಅವ
ಅಣ್ಣವನ
ಹೇಳಲ್ತೋ ಹೇಳಲ್ತೋ
ಏನ್ರಿ ಹೇಳಲ್ ಹೇಳಲ್ ನೋಡ್ರಿ, ಏನ್ ಗುಟ್ ನೋಡ್ರಿ ಇವ್ರಿ, ಈಗ ಗುಟ್ ಅಜ್ಜನ
ಹೇಳಲ್ಲ ಹೊಟ್ಟೆ.
ಎಲ್ಲಿ ಹೊಂಟಿ, ಎಲ್ಲಿ ಹೊಂಟಿ?
ಮೊಮ್ಮಗನ್ ಗುಟ್ ನೋಡ್ರಿ.
ಹೇಳಲ್ಲ ಹೇಳಲ್ಲ ಹೇಳಲ್ಲ.
ಹಾ
ಹೋಲ್ಯಾನ ಆಕಳಿಗೆ ಮೇವು ಒಂದ್ ಜರ ನೀರ್ ಹಾಕಿ ಬರ್ತೀನಿ.
ಯಾಕೆ ಬಾವು? ಏ ಹಿಂಗೆ ಅವು ನಮ್ಮ ಇದ್ರಾಗ ಕಬ್ಬಿಂದಾಗ ಹಂದಿಗಳು ಬರ್ತಾವ.
ಹ್ಮ್.
ಆ ಪುಡಿ ಇಟ್ಟು ಬಾ ಹೋಗ್.
ನಾವಲ್ಲಪ್ಪ, ಎಲ್ಲ ನಾವ್ ಒಬ್ನ ಮಾಡ್ಬೇಕು ಅನ್ನೋ ನಾವಲ್ಲ.
ಅಲ್ಲ.
ಯಾವ?
ಹೊಡಿಬೇಡ ಬಿಡ್ರಿ. ಹಾ, ಹೋಗ್ ಹೋಗ್ ಹೋಗ್. ಶಾನೆ ಅಲ್ಲ, ಶಾನ್ ಶಾನ್ ಹೋಗ್.
ನಾವಲ್ಲ.
ಅಲ್ಲ, ಸರಿ ನೀವು.
ಹೊಡಿತಾನೆ ನಿಮ್ಮ ಅಪ್ಪ, ಹೊಡಿತಾನೆ.
ನಾವಲ್ಲವ, ನಾ ಒಳಗ್ ಹೋಗ್ತೀನಿ. ನಾವಲ್ಲಪ್ಪ.
ಏ ನಿಂದಿಲ್ಲ. ಏ ಹಿಂಗೆ ರೀ ರೀ ರೀ.